ಹಲೋ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ಚಿನ್ನ ಹಾಗೆ ಬೆಳ್ಳಿ ರೇಟ್ ಇವತ್ತಿನ ಮಾರ್ಕೆಟ್ ಪ್ರೈಸ್ ಎಷ್ಟಿದೆ ಕರ್ನಾಟಕದಲ್ಲಿ ಅಂತ ನೋಡೋಣ. ಮೊದಲನೇದಾಗಿ ನಾನು ನಿಮಗೆ ತಿಳಿಸ್ತಾ ಇರೋದು ಮಾರ್ಕೆಟ್ ಪ್ರೈಸ್ ಮಾತ್ರ. ಇದರಲ್ಲಿ ಯಾವುದೇ ರೀತಿ ವೇಸ್ಟೇಜ್ ಆಗಲಿ, GST ಆಗಲಿ, ಮೇಕಿಂಗ್ ಚಾರ್ಜಸ್ ಆಗಲಿ ಯಾವುದು ಕೂಡ ಇನ್ಕ್ಲೂಡ್ ಆಗಿರಲ್ಲ. ಮೊದಲನೇದಾಗಿ ಬೆಳ್ಳಿ ದರ ಎಷ್ಟಿದೆ ಅಂತ ನೋಡೋಣ. ಆ್ಯಕ್ಚುಲಿ ಇವತ್ತು ನಿನ್ನೆ ಹೋಲಿಸ್ಕೊಂಡ್ರೆ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ನಿನ್ನೆ ಇದ್ದಿದ್ದು 1 ಗ್ರಾಮ್ಗೆ 127 ರೂಪಾಯಿ ಇತ್ತು, ಬಟ್ ಇವತ್ತು 125 ರೂಪಾಯಿ ಆಗಿದೆ. ನೀವು 1 ಕೆಜಿ ಬೆಳ್ಳಿ ಪರ್ಚೇಸ್ ಮಾಡ್ತೀರಾ ಅಂದರೆ 1,25,000 ಇವತ್ತಿನ ಬೆಳ್ಳಿ ರೇಟ್ ಇದೆ ಕರ್ನಾಟಕದಲ್ಲಿ. ನೆಕ್ಸ್ಟ್ ಇವತ್ತಿನ ಗೋಲ್ಡ್ ರೇಟ್ ಎಷ್ಟಿದೆ ಅಂತ ನೋಡೋಣ ಬನ್ನಿ. ಇವತ್ತಿನ ಗೋಲ್ಡ್ ರೇಟ್ 24 ಕ್ಯಾರೆಟ್ ಗೋಲ್ಡ್ ನೋಡೋದಾದ್ರೆ 1 ಗ್ರಾಮಿಗೆ 9,971 ರೂಪಾಯಿ ಇದೆ. ಅಂದರೆ ನಿಮಗೆ 10 ಗ್ರಾಮ್ಸ್ ಗೋಲ್ಡ್ ತಗೋತೀರಾ ಅಂದರೆ 99,710 ರೂಪಾಯಿ ಆಗುತ್ತೆ. ಇದು ಮಾರ್ಕೆಟ್ ಪ್ರೈಸ್. ನಿಮಗೆ GST, wastage ಎಲ್ಲ ಸೇರಿದ್ರೆ ನಿಮಗೆ 1 ಲ್ಯಾಕ್ ಮೇಲೆ ಆಗುತ್ತೆ. ಹಾಗೆ 22 ಕ್ಯಾರೆಟ್ ಗೋಲ್ಡ್ ಆದರೆ 9,140. ಅಂದರೆ ನೀವು 10 ಗ್ರಾಮ್ಸ್ ಗೋಲ್ಡ್ ತಗೋತೀರಾ ಅಂತಂದರೆ 91,400 ರೂಪಾಯಿ ಆಗುತ್ತೆ. ಇವತ್ತಿನ ಬೆಳ್ಳಿ ಹಾಗೆ ಚಿನ್ನದ ರೇಟ್ ಇಷ್ಟ ಆಗಿತ್ತು. I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ಥರ ಮಾಹಿತಿಗೋಸ್ಕರ ಪೇಜ್ನ ಫಾಲೋ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ನನ್ನ ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು, ಸಪೋರ್ಟ್ ಮಾಡಿ. Thank you for watching. Bye.